ಏನು ಮಾಡ್ತಿದೀಯಾ?
ಹಾಯ್ ಹಲೋ ಎಲ್ಲರಿಗೂ, welcome to Sushmita village. ಇವತ್ತು ಬಂದು ನಾನು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಈಗ ತಾನೇ ಎದ್ದು ಬಿಸ್ಕೆಟ್ ತಿಂತ ಕೂತಿದ್ದಾಳೆ. ನೋಡಿ ಯಾವ ಥರ ಇದ್ದಾಳೆ ಅಂತ, ಯಾವ ಥರ ತಿಂತಿದ್ದಾಳೆ ಅಂತ ಕೂತ್ಕೊಂಡು.
ಏನದು? ಏನು ಇನ್ನ ಪಾತ್ರೆ ಅಂತವ್ರ ಒಡೆಯನ ಅವ್ರಿಗೆ ಯಾಕಂತೀರಂತ? ಒಯ್ಯ ಎಲ್ಲವನಪ್ಪ, ಎಲ್ಲವನ್ ಒಯ್ಯ ಹೇಳು, ಎಲ್ಲ ಒಯ್ಯ ಕೂಗ್ಲ ಒಯ್ಯನ.
ಇವಾಗ ಬಿಸಿ ಬಿಸಿಯಾಗಿ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಟೀ ಕಾಯಿಸ್ತಾ ಇದ್ದೀನಿ. ಆಲ್ರೆಡಿ ಟೀ ಸೊಪ್ಪು ಬೆಲ್ಲ ಎಲ್ಲ ಹಾಕಿಕ್ಕಿದೆ, ಯಾಕಂದರೆ ಅದು ಕರಗಿದ್ರೆ ನನಗೆ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಟೀ ಮಾಡೋದಕ್ಕೆ ಅಂತ ಇಟ್ಟಿದ್ದೆ. ಸೊ ಟೀ ಮಾಡ್ಕೊಂಡು ಇವಾಗ ಒಂದು ಲೋಟ ಕುಡಿದ್ಬಿಟ್ಟು ರಿಲ್ಯಾಕ್ಸ್ ಆಗಬೇಕು.
ಅವಳೇ ತಗೊಂಡೋಗೋಳೆ.
ಇವತ್ತು ಬಂದು ಮೊಳಕೆ ಕಾಳಿನ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಮೊಳಕೆ ಕಾಳು ಸಾಂಬಾರಿಗೆ ಎಲ್ಲ ಹಾಕಿಟ್ಕೊಂಡಿದ್ದೀನಿ ಆಲ್ರೆಡಿ. ಮಸಾಲೆ ಪುಡಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ನೀವು ಎಷ್ಟು ಮಾಡ್ತೀರೋ ಅಷ್ಟ್ರ ಮೇಲೆ ಡಿಪೆಂಡೆಡು. ಒಂದು ಟೊಮೆಟೊ, ಸ್ವಲ್ಪ ಪುದೀನ ಸೊಪ್ಪು, ಒಂದು ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಒಂದು ಸ್ವಲ್ಪ ಮೆಣಸು, ಜೀರಿಗೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಕಾಯಿ ಹಾಕಬೇಕು. ಸೊ ಕಾಯಿ ಹಾಲು ಬಾವ ಖಾಲಿಯಾಗಿತ್ತು. ಸೊ ಫ್ರೆಶ್ಶಾಗಿ ತುರಿತಾಯಿದ್ರೆ ಅದನ್ನು ತೊಗೊಂಬಂದು ತುರಿದು ಹಾಕಬೇಕು. ಈ ಕಡೆ ಬೆಳಗ್ಗೆಗೆ ಇಡ್ಲಿ ಮಾಡೋಣ ಅಂತ ನೆನೆ ಹಾಕಿದ್ದೀನಿ, ಅಕ್ಕಿ ನೆನೆ ಹಾಕಿದ್ದೆ. ಸೊ ಅದು ಕೂಡ ನೀಟಾಗಿ ನೆಂದಿದೆ, ಅದನ್ನು ಕೂಡ ರುಬ್ಕೊಬೇಕು. ಬನ್ನಿ ಈಗ ರುಬ್ಬಕ್ಕೆ ಹೋಗೋಣ. ಏನು ಗೊತ್ತಾ, ಈಗ ಮಸಾಲೆ ರುಬ್ಕೊತಾ ಇದ್ದೀನಿ ನೋಡಿ, ಎಲ್ಲ ಹಾಕಿದ್ದೀನಿ. ಕಾಯಿನೂ ಕೂಡ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಈಗ ರುಬ್ತಾ ಇದ್ದೀನಿ ನೋಡಿ. ಇಷ್ಟು ನೈಸ್ ಪೇಸ್ಟ್ ಆದರೆ ಸಾಕು. ತುಂಬ ಏನು ನೈಸ್ ಬೇಕು ಅಂತಲೂ ಇಲ್ಲ, ತುಂಬ ಹಾರ್ಡ್ ಬರಬೇಕು ಅಂತಲೂ ಇಲ್ಲ. ಈಗ ಒಂದು ಲೆವೆಲ್ ಆಫ್ ಅಂದರೆ ಒಂದು ಸ್ವಲ್ಪ ನೈಸು ಇಲ್ಲ, ಈ ಕಡೆ ಇದು ಇಲ್ಲ ಅನ್ನೋ ಥರ ಕರೆಕ್ಟಾಗಿದೆ ನೋಡಿ. ಇಷ್ಟು ಬಂದರೆ ಸಾಕು. ನೋಡಿ ನಮ್ಮ ಮೇಡಮ್ ಏನು ಮಾಡ್ತಿದ್ದಾಳೆ ಅಂತ.
ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ, ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಮುರಿದು ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಬೇಕು. ಈಗ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು 8ರಿಂದ 10 ಕರ್ಬೇವಿನ ಎಲೆ ಹಾಕಿ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ರುಚಿಯಾಗಿ ಬರುತ್ತೆ. ಸೊ ಅದಕ್ಕೆ ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಅದರದ್ದು ಸ್ಮೆಲ್ ಬರೋವರೆಗೂ, ಅಂದರೆ ಈರುಳ್ಳಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಬದನೆಕಾಯಿ ಪೀಸ್ಗಳನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾವು ಬೇರೇನೋ ಐಟಮ್ನ ಹಾಕುವಂಥದ್ದಿಲ್ಲ. ಹುರುಳಿಕಾಳು ಮೊಳಕೆ ಕಟ್ಟು ಸಾಂಬಾರಿಗೆ, ಅಂದರೆ ಕಾಳು ಮೊಳಕೆ ಕಟ್ಟು ಸಾಂಬಾರಿಗೆ ಯಾವುದೇ ಥರದ ತರಕಾರಿಗಳನ್ನ ಹಾಕೋ ಹಾಗಿಲ್ಲ. ಜಸ್ಟ್ ಒಂದು ಬದನೆಕಾಯಿ ಇದ್ದರೆ ಆಲೂಗೆಡ್ಡೆ, ಇವೆರಡೇ ಐಟಮ್ಸ್ನ ಹಾಕಬೇಕು. ಯಾಕಂದರೆ ಬೇರೆ ಬದನೆಕಾಯಿ ಸಾರಿ ಬೇರೆ ತರಕಾರಿಗಳು ಅಷ್ಟು ಟೇಸ್ಟ್ ಕೊಡಲ್ಲ. ಸೊ ಅದಕ್ಕೋಸ್ಕರ ಈಗ ಹುರುಳಿಕಾಯಿ ಸೇರಿಸ್ಕೊಂಡಿದ್ದೀನಿ. ಹುರುಳಿಕಾಯಿನೂ ಕೂಡ ಸೇರಿಸ್ಕೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಫ್ರೈ ಆಗಬೇಕು. ಈ ಥರ ನೀಟಾಗಿ ಫ್ರೈ ಆದರೆ ಅದು ರುಚಿಯಾಗಿರುತ್ತೆ ಹುರುಳಿಕಾಳು. ನೋಡಿ ಎಷ್ಟು ನೀಟಾಗಿ ಫ್ರೈ ಆಗಬೇಕು. ಅದು ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಅದು ಒಂಥರ ಹುರುಳಿಕಾಳ್ದು ಘಮ್ ಅಂತ ಒಂಥರ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ಆ ಥರ ಸ್ಮೆಲ್ ಬರಬೇಕು. ಅಲ್ಲಿವರೆಗೂ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಅದು ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿಟ್ಕೊಂಡಿರುವಂತಹ ಖಾರನ ಅದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಸೇರಿಸ್ಕೊಂಡಿದೆ ಅಂತ. ಜೊತೆಗೆ ಅದೇ ಮಿಕ್ಸಿ, ಅಂದರೆ ಯಾವ ಮಿಕ್ಸಿ ಜಾರಲ್ಲಿ ನಾವು ರುಬ್ಬಿರ್ತೀವೋ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಅದನ್ನು ರೆಡಿ ಮಾಡ್ಕೋಬೇಕು. ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೇಕು. ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ನೀವು ಸೇರಿಸ್ಕೊಬೋದು. ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣು ರಸನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಹುಳಿ ಹುಳಿ ಟೇಸ್ಟ್ ಬಂದುಬಿಡುತ್ತೆ. ಸ್ವಲ್ಪ ಅಂದರೆ ಲೈಟಾಗಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ನನಗೆ ಟೊಮೆಟೊನೂ ಇರಲಿಲ್ಲ, ಸ್ವಲ್ಪನೇ ಇದ್ದದ್ದು, ಒಂದೇ ಒಂದು ಇದ್ದದ್ದು. ಸೊ ಅದಕ್ಕೆ ಸ್ವಲ್ಪ ಹುಣಸೆ ಹುಳಿ ಸೇರಿಸ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಟೊಮೆಟೊ ಇದೆ ಅಂದರೆ ಒಂದು 2ರಿಂದ 3 ಟೊಮೆಟೊನ ಯೂಸ್ ಮಾಡಿದ್ರೆ ಸಾಕು, ಹುಣಸೆಹಣ್ಣು ಹುಳಿ ಬಿಡುವಂಥ ಅವಶ್ಯಕತೆ ಇರೋದಿಲ್ಲ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಈಗ ಕುದಿಯೋದಕ್ಕೆ ಬಿಡೋಣ. ನೋಡಿ ಈಗ ಕುದೀತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ತುಂಬ ಸ್ಮೆಲ್ ಬರುತ್ತೆ.
ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ.
ಕಟ್ಟಿದ್ದೀನಿ ಇದನ್ನ ಒಯ್ಯ ಅಂತ ನನ್ನ ಮಗಳು ಹೇಗೆ ಆಡ್ತಿದ್ದಾಳೆ ಅಂತ ತೋರಿಸ್ತೀನಿ, ಒಂದು ನಿಮಿಷ ಹಾಗೆ ನೋಡಿ.
ನೋಡಿ, ಇದು ನನ್ನ ಮಗಳು ಗಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಅಮ್ಮ, ಒಯ್ಯ ಇದನ್ನ ಏನ್ ಮಾಡ್ತಿದ್ದಾನೆ?
ಅಲ್ಲಿ ನಾನು ತೋರಿಸಿದ್ನಲ್ಲ ಆಗಲೇ ವೈಟ್ ಕಲರ್ ಇತ್ತಲ್ಲ, ಅಲ್ಲಿ ಗ್ಯಾಸ್ನ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ.
ಪಾಚನನ ಕರ್ಕೊಂಬರ್ಲಾ?
ಅಮ್ಮ ಮನೆಯದ್ದು ಸ್ಟವ್ ತಂದಿದ್ದೆ, ಸೊ ಅದನ್ನು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ.
ಏನ್ ಮಾಡ್ತೀಯ ಒಯ್ಯಂಗೆ?
ನನ್ನ ಮಗಳು ಅದನ್ನು ಗುಮ್ಮ ಬಂದಿದೆ ಗುಮ್ಮ ಬಂದಿದೆ ಅಂತ ಹೆದ್ರುಕೊಂಡು ದೂರ ನಿಂತ್ಕೊಂಡು ಹೆದ್ರುಕೊಂಡು ನಿಂತಿದ್ದಾಳೆ.
ಒಯ್ಯಂಗೆ ಏನ್ ಮಾಡ್ತೀಯ ನೀನು? ಹಂಗ ಮಾಡ್ತೀಯಾ?
ಗುಮ್ಮ ಇದೆ ನಾನು ಬರಲ್ಲ, ಗುಮ್ಮ ಇದೆ ನಾನು ಬರಲ್ಲ, ಹೊಡಿತೀನಿ ಅದಕ್ಕೆ ಅಂತ.
ಯಾಕೆ? ಫೋಟೋ ಮಾಡ್ತೀಯಾ? ಅಮ್ಮ, ಅವ ಹೆಂಗ್ ಹೆಂಗ್ ಹೊಡಿತೀಯ ತೋರ್ಸ್ಬಿಡು ಒಂದ್ಸಲ. ಹೆಂಗ್ ಹೊಡಿತೀಯ? ಡಿಶುಮ್ ಹೆಂಗ್ ಮಾಡ್ತೀಯ ಹೆಂಗೆ? ಡಿಶುಮ್ ಡಿಶುಮ್ ಹೆಂಗ್ ಹೊಡಿತೀಯಾ?
ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.
ಹಾ.
Thank you for watching. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.